ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಕಂಟೆಂಟ್ನಲ್ಲಿ ಈ ವ್ಯಕ್ತಿಯ ಹೆಸರು ಯಶವಂತ್. ದಿನಾಂಕ 17/1/1996ರಲ್ಲಿ ಸಂಜೆ 7:30ಕ್ಕೆ ನೆಲಮಂಗಲದಲ್ಲಿ ಇವರ ಜನನ ಆಗಿರೋಂಥದ್ದು. ಇವರ ಜಾತಕದಲ್ಲಿ ಅತಿ ಪ್ರಮುಖವಾದ ಪ್ರಬಲಶಾಲಿಯಾದಂತಹ ಯೋಗಗಳಲ್ಲಿ ನೀಚಭಂಗ ರಾಜಯೋಗ, ಹರ್ಷಯೋಗ, ಆದಿಯೋಗ, ರುಚಿಕ ಯೋಗ, ಮತ್ತೆ ಬುಧಾದಿತ್ಯ ಯೋಗ, ಸುನಫ ಯೋಗ, ಅನಫ ಯೋಗ, ಹಾದಿ ಯೋಗ, ಉಭಯಚಾರಿ ಯೋಗ ಇಂತಹ ಪ್ರಮುಖ ಯೋಗಗಳನ್ನ ಇವರು ಹೊಂದಿರುವಂತವ್ರು. ಈ ಯೋಗಗಳ ಪ್ರಕಾರ ಇವರು ಪ್ರಬಲವಾದ ದೇಹವನ್ನು ಹೊಂದಿರತಕ್ಕಂಥವ್ರು, ಹಿತಶತ್ರುಗಳನ್ನ ಹೊಂದಿರತಕ್ಕಂಥವ್ರು, ಮತ್ತೆ ಸ್ನೇಹಿತರು, ಉತ್ತಮವಾದ ಮಕ್ಕಳನ್ನ ಇವರು ಹೊಂದುವಂಥದ್ದನ್ನ ನಾವು ನೋಡ್ತೇವೆ. ಸಾಮಾನ್ಯವಾಗಿ ಇವರು ಕನಿಷ್ಠ ಪಕ್ಷ 35 ವರ್ಷದ ನಂತರವೇ ಇವರ ಜೀವನವು ಸುಭಿಕ್ಷದಿಂದ ಇರುವಂಥದ್ದು ಅಥವಾ ಸಮಾಜದಲ್ಲಿ ಒಳ್ಳೆಯ ಹೆಸರು ಮತ್ತೆ ಕೀರ್ತಿಯನ್ನ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು.